ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಫೆಬ್ರವರಿ ತಿಂಗಳಲ್ಲಿ ಬರುವಂಥ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತೀನಿ. ವಾಹನ ಖರೀದಿ ಆಗಿರ್ಬೋದು, ಭೂಮಿ ಖರೀದಿ ಆಗಿರ್ಬೋದು, ಬಾಡಿಗೆ ಮನೆಗೆ ಹೋಗ್ಲಿಕ್ಕಾಗಿರ್ಬೋದು, ಕುಬಸಕ್ಕಾಗಿರ್ಬೋದು, ಸೀಮಂತ ಮುಹೂರ್ತ ಆಗಿರ್ಬೋದು, ಜಾವಳ ಆಗಿರ್ಬೋದು, ಬಂಗಾರ ಖರೀದಿ ಆಗಿರ್ಬೋದು, ಅಥವಾ ವಿವಾಹಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕಾರ್ಯಕ್ರಮಗಳಿಗೂ ವಿವಾಹಕ್ಕೂ ಕೂಡ ನಾನು ಈಗ ಮುಹೂರ್ತಗಳನ್ನ ಹೇಳ್ತಾ ಹೋಗ್ತೀನಿ. ನೀವು ನಿಮಗೆ ಬೇಕಾಗಿರುವಂಥ ಮುಹೂರ್ತಗಳನ್ನ ನೋಟ್ ಮಾಡಿ ಇಟ್ಕೊಳ್ಬಹುದು. ಮಕ್ಕಳ ಅನ್ನಪ್ರಾಶನಕ್ಕಾಗಿರ್ಬೋದು, ಅಕ್ಷರ ಅಭ್ಯಾಸಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ನಾವು ಒಳ್ಳೆಯ ದಿನಗಳಲ್ಲಿ ಮಾಡಿದಂಥ ಈ ಕೆಲಸಗಳು ನಮಗೆ ಶುಭವನ್ನು ತಂದುಕೊಡ್ತದೆ. ಅದಕ್ಕಾಗಿ ಬಹಳಷ್ಟು ಮಂದಿ ಕೇಳಲಿಕತ್ತೀರಿ, ಈ ಫೆಬ್ರವರಿ ತಿಂಗಳಲ್ಲಿ ಬರುವಂಥ ಮುಹೂರ್ತಗಳನ್ನು ಹೇಳ್ರಿ ಅಂಥೇಳಿ. ಈಗ ಶುರು ಮಾಡ್ತಾ ಹೋಗ್ತೀನಿ, ಒಂದೊಂದೇ ಮುಹೂರ್ತವನ್ನು ಹೇಳ್ತಾ ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡಿ ಇಟ್ಕೊಳ್ಬಹುದು. ಮೊದಲನೇದಾಗಿ ವಿವಾಹಕ್ಕೆ ಸಂಬಂಧಪಟ್ಟದ್ದು, ವಿವಾಹ ಮಾಡ್ಬೋದು ಅಂದರೆ ಮದುವೆಗೆ ಮುಹೂರ್ತ ಆಗಿರ್ಬೋದು, ಹುಡುಗಿ ನೋಡ್ಲಿಕ್ಕಾಗಿರ್ಬೋದು, ಕನ್ಯಾ ನೋಡೋದು, ವರ ನೋಡೋದಾಗಿರ್ಬೋದು, ಏನೇ ಖರೀದಿ ಮದುವೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಖರೀದಿಗಾಗಿರ್ಬೋದು, ಬಂಗಾರ ಖರೀದಿ ಆಗಿರ್ಬೋದು, ಸೀರೆ ಖರೀದಿ ಆಗಿರ್ಬೋದು, ಅಥವಾ ಎಂಗೇಜ್ಮೆಂಟ್ ಕೂಡ ಮಾಡಲಿಕ್ಕೆ ಚಲೋ ಅದ. ಮದುವೆಗೂ ಕೂಡ ಈ ಮುಹೂರ್ತ ಭಾಳ ಚಲೋ ಅವ. ಈಗ ಮದುವೆಗೆ ಸಂಬಂಧಪಟ್ಟಂಥ ಮುಹೂರ್ತಗಳನ್ನು ಹೇಳ್ತಾ ಹೋಗ್ತೀನಿ. ವಿವಾಹಕ್ಕೆ ಅತ್ಯಂತ ಯೋಗ್ಯವಾದ ಮುಹೂರ್ತಗಳು ಅಂಥೇಳಿ ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡಿ ಇಟ್ಕೊಳ್ಬೋದು. ಫೆಬ್ರವರಿ ತಿಂಗಳಲ್ಲಿ ಪ್ರಥಮ ಮುಹೂರ್ತ ಅಂದರೆ ಎರಡನೇ ತಾರೀಕು. ಎರಡನೇ ತಾರೀಕು ಬಹಳನೇ ಒಳ್ಳೆಯದು ಅಂತ ಹೇಳ್ತೀನಿ. ಚತುರ್ಥಿ ನಂತರ ಪಂಚಮಿ ತಿಥಿ ಬರ್ತದೆ. ಆ ದಿನ ರವಿವಾರ ಬೆಳಗ್ಗೆ ಎಂಟೂವರೆಗೆ ಕುಂಭಲಗ್ನ ಆದ ನಂತರ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಮತ್ತೆ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಮೂರನೇ ತಾರೀಕು ಸೋಮವಾರ ಷಷ್ಠಿ ತಿಥಿ, ಅದು ಕೂಡ ನಮಗೆ ಆರು ಗಂಟೆ ಬೆಳಗ್ಗೆ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಅಕ್ಷತೆಯನ್ನು ಇಟ್ಕೊಳ್ಬೋದು. ಮಕರ ಲಗ್ನದಲ್ಲಿ ಎರಡನೇ ಮುಹೂರ್ತ ಅಂದರೆ ಎಂಟು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಮೂರನೇ ಮುಹೂರ್ತ ನಾಲ್ಕನೇ ತಾರೀಕು ಮಾಘ ಸಪ್ತಮಿ ಮಂಗಳವಾರ, ಅದು ಕೂಡ ಒಳ್ಳೆಯದು. ಈ ದಿನ ವಿವಾಹಕ್ಕಿಂತ ವಿವಾಹಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಇನ್ನು ಎಂಗೇಜ್ಮೆಂಟ್ ಅದು ಮಾಡ್ಬೋದು. ಸಪ್ತಮಿ ತಿಥಿ ಮಂಗಳವಾರ, ಅದು ಕೂಡ ಒಳ್ಳೆಯದ. ಇನ್ನು ನಾಲ್ಕನೇ ಮುಹೂರ್ತ ಬಹಳನೇ ಒಳ್ಳೆಯದು ಅಂತಲೇ ಹೇಳ್ತೀನಿ. ಏಳನೇ ತಾರೀಕು ಮಾಘ ಶುದ್ಧ ದಶಮಿ ಶುಕ್ರವಾರ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕತ್ತದ.
ಹತ್ತನೇ ತಾರೀಕು ಮಾಘ ಶುದ್ಧ ತ್ರಯೋದಶಿ ಸೋಮವಾರ, ಅದು ಕೂಡ ಒಳ್ಳೆಯದ, ಕುಂಭಲಗ್ನನೇ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಮುಂದಿನ ಮುಹೂರ್ತ ಹದಿನೈದನೇ ತಾರೀಕು ತೃತೀಯ ಶನಿವಾರ ದಿವಸ, ಅದು ಕೂಡ ಕುಂಭಲಗ್ನದಲ್ಲಿ ಏಳು ನಲವತ್ತೈದಕ್ಕೆ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಆ ಸಮಯದಲ್ಲಿ ಅಕ್ಷತೆಯನ್ನು ಇಟ್ಕೊಳ್ಬಹುದು. ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಇನ್ನೊಂದು ಮುಹೂರ್ತ ಕನ್ಯಾಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ವಿಶೇಷವಾಗಿ ಕುಂಭಲಗ್ನ ಯಾಕೆ ಇಷ್ಟೊಂದು ಮುಹೂರ್ತಕ್ಕೆ ವಿಶೇಷ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಅಂತಂದರೆ, ಸೂರ್ಯ ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ, ವಿಶೇಷ ಯೋಗ ಪ್ರಾಪ್ತಿಯಾಗ್ತಿರ್ತದ. ಆ ಲಗ್ನ ನಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ ಅಂಥೇಳಿ ಈಗ ಕುಂಭಲಗ್ನ ಶ್ರೇಷ್ಠ ಅಂಥೇಳಿ ಪಂಚಾಂಗಕರ್ತರು ಹೇಳ್ತೇವೆ. ಇನ್ನು ಮುಂದಿನ ಮುಹೂರ್ತ ಹದಿನಾರನೇ ತಾರೀಕು ರವಿವಾರ ಚತುರ್ಥಿ ತಿಥಿ ಏಳು ಇಪ್ಪತ್ತೈದಕ್ಕೆ ಕುಂಭಲಗ್ನ ಒಳ್ಳೆಯದು. ಮುಂದಿನ ಮುಹೂರ್ತ ಹದಿನೇಳನೇ ತಾರೀಕು ಪಂಚಮಿ ತಿಥಿ ಸೋಮವಾರ ಬೆಳಗ್ಗೆ ಏಳು ಇಪ್ಪತ್ತಕ್ಕೆ ಕುಂಭಲಗ್ನ ಪ್ರಾಪ್ತಿಯಾಗಲಿಕತ್ತದ. ನಂತರ ಹದಿನೆಂಟನೇ ತಾರೀಕು ಮಂಗಳವಾರ ಷಷ್ಠಿ ತಿಥಿ, ಆ ದಿನ ನಮಗೆ ಏಳು ಗಂಟೆ ಹದಿನೆಂಟು ನಿಮಿಷಕ್ಕೆ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕತ್ತದ, ಅದು ಕೂಡ ಶುಭ ಅದ. ಇನ್ನು ಹತ್ತೊಂಬತ್ತನೇ ತಾರೀಕು ಮಾಘ ಕೃಷ್ಣ ಪಕ್ಷ ಸಪ್ತಮಿ ಬುಧವಾರ, ಅದು ಕೂಡ ಒಳ್ಳೆಯದು ಅಂತ ಹೇಳ್ತೀವಿ. ಏಳು ಗಂಟೆ ನಲವತ್ತೇಳು ನಿಮಿಷಕ್ಕೆ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಅದು ಮುಗಿದ ಮೇಲೆ ಇಪ್ಪತ್ತೊಂದನೇ ತಾರೀಕು ಅದು ಶುಭಾದ ಮಾಘ ಕೃಷ್ಣ ಅಷ್ಟಮಿ ಶುಕ್ರವಾರ ಏಳು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಅಕ್ಷತೆ ಸಮಯ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಅದು ಬಿಟ್ಟರೆ ಮುಂದಿನ ಮುಹೂರ್ತ ಕೊನೆಯ ಮುಹೂರ್ತ ಇಪ್ಪತ್ತ್ಮೂರನೇ ತಾರೀಕು ಮಾಘ ಕೃಷ್ಣ ಪಕ್ಷ ದಶಮಿ ರವಿವಾರ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಇದು ಇವೆಲ್ಲವೂ ಮದುವೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಖರೀದಿ ಮಾಡೋದಾಗಿರ್ಬೋದು, ಮದುವೆ ಹುಡುಗ ಹುಡುಗಿ ನೋಡಲಿಕ್ಕಾಗಿರ್ಬೋದು, ಮಾತುಕತೆಗಾಗಿರ್ಬೋದು, ಇವು ಎಲ್ಲಕ್ಕೂ ಈ ಹೇಳಿರುವಂಥ ಮುಹೂರ್ತಗಳು ನಿಮಗೆ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಮದುವೆಗೆ ಸಂಬಂಧಪಟ್ಟಂಥ ಏನೇ ಖರೀದಿ ಮಾಡಲಿಕ್ಕೂ ಈ ಎಲ್ಲ ಮುಹೂರ್ತಗಳನ್ನು ನೋಡಿ ನಿಮ್ಗೆ ಯಾವ ಸರಿ ಅನ್ನಿಸ್ತದೋ ಆ ಮುಹೂರ್ತದಲ್ಲಿ ಮಾಡ್ಬೋದು. ಇನ್ನು ಮುಂದಿನ ಮುಹೂರ್ತ ಭೂಮಿ ಪೂಜೆಗೆ, ಭೂಮಿ ಪೂಜೆಯನ್ನು ಮಾಡಬಯಸುವವರು ಅವ್ರಿಗೂ ಕೂಡ ಮುಹೂರ್ತವನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಇದು ಭೂಮಿ ಪೂಜೆಗಾಗಿರ್ಬೋದು, ಭೂಮಿ ಖರೀದಿಗಾಗಿರ್ಬೋದು, ನಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ. ಭೂಮಿ ಪೂಜೆ, ಭೂಮಿ ಖರೀದಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿಕ್ಕಾಗಿರ್ಬೋದು ಒಳ್ಳೆಯದು ಅಂತ ಹೇಳ್ತೀವಿ. ಮೂರನೇ ತಾರೀಕು ಸೋಮವಾರ ರೇವತಿ ನಕ್ಷತ್ರ ಸಾಧ್ಯ ಯೋಗ ಅತ್ಯಂತ ಶುಭ ಮುಹೂರ್ತ ಆದ ಮೂರನೇ ತಾರೀಕಿಗೆ ಮೊದಲನೇ ಮುಹೂರ್ತ. ಎರಡನೇ ಮುಹೂರ್ತ ಏಳನೇ ತಾರೀಕು ರೋಹಿಣಿ ನಕ್ಷತ್ರ, ಆ ದಿನ ಶುಕ್ರವಾರ ಆದ ಐಂದ್ರ ಯೋಗ ಅತ್ಯಂತ ಶುಭ ಫಲವನ್ನು ನಮಗೆ ತಂದುಕೊಡ್ತಾ ಇದೆ. ಇನ್ನು ಮೂರನೇ ಮುಹೂರ್ತ ಹದಿನಾರನೇ ತಾರೀಕು ರವಿವಾರ ಅತ್ಯಂತ ಶುಭ ಅಂತ ಹೇಳ್ತೀವಿ. ಹಸ್ತ ನಕ್ಷತ್ರ ಧೃತಿ ಯೋಗ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಈ ಮುಹೂರ್ತದಲ್ಲಿ ಭೂಮಿ ಖರೀದಿ, ಭೂಮಿ ಪೂಜೆ ಮತ್ತು ರಿಜಿಸ್ಟ್ರೇಷನ್ ಮಾಡಿಸಬಹುದು. ಇನ್ನು ಫೆಬ್ರವರಿ ತಿಂಗಳಲ್ಲಿ ಉಡಿ ತುಂಬುವ ಮುಹೂರ್ತ ಅಂದರೆ ಕುಬುಸ ಆಗಿರ್ಬೋದು, ಸೀಮಂತ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಅದಕ್ಕೆ ಮುಹೂರ್ತವನ್ನು ಹೇಳ್ತೀನಿ. ಜೊತೆಗೆ ಅನ್ನಪ್ರಾಶನ ಕೂಡ ಈ ಮುಹೂರ್ತದಲ್ಲಿ ಮಾಡ್ಬೋದು. ಮೊದಲೇದು ಉಡಿ ತುಂಬುವುದು ಅಂದರೆ ಕುಬುಸದ ಮುಹೂರ್ತ, ಸೀಮಂತ, ನಾಮಕರಣ, ಅನ್ನಪ್ರಾಶನ, ಈ ನಾಲ್ಕೂ ಕಾರ್ಯಕ್ರಮಗಳನ್ನ ಈ ಮುಹೂರ್ತದಲ್ಲಿ ಮಾಡ್ಬೋದು. ಮೊದಲೇ ಮುಹೂರ್ತ ಎರಡನೇ ತಾರೀಕು, ಅದು ಕೂಡ ಬಹಳನೇ ಒಳ್ಳೆಯದು ನಮ್ಗೆ. ಎರಡನೇ ತಾರೀಕು ಎಲ್ರಿಗೂ ಅನುಕೂಲ ಆಗ್ತದೆ. ಯಾಕಂದ್ರೆ ಆ ದಿನ ರವಿವಾರ ಇರೋದ್ರಿಂದ ಉತ್ತರ ಭಾದ್ರಪದ ನಕ್ಷತ್ರ ಸಿದ್ಧ ಯೋಗ ಅತ್ಯಂತ ಶುಭ ಯೋಗವನ್ನು ತರಲಿಕತ್ತದ. ಅದು ಕೂಡ ನಮಗೆ ಒಳ್ಳೆಯದಾಗ್ತದೆ. ಯಾರು ಸೀಮಂತ ಕುಬಸ ಇಟ್ಕೊಳ್ಳೋರಿಗೂ ಶುಭ ಅದ. ಇನ್ನು ಮೂರನೇ ತಾರೀಕು ಸೋಮವಾರ ರೇವತಿ ನಕ್ಷತ್ರ ಸಾಧ್ಯ ಯೋಗ, ಅದು ಕೂಡ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಮಂಗಳವಾರ ಅಶ್ವಿನ ಅಶ್ವಿನಿ ನಕ್ಷತ್ರ ಶುಭ ಯೋಗ, ಯೋಗವೇ ಶುಭ ಅದ. ಆ ದಿನ ನಾಲ್ಕನೇ ತಾರೀಕು ಒಳ್ಳೆಯದು. ಇನ್ನು ಅದು ಬಿಟ್ಟರೆ ಹದಿನಾರನೇ ತಾರೀಕು ಒಳ್ಳೆಯದದ, ಹದಿನೇಳನೇ ತಾರೀಕು ಒಳ್ಳೆಯದದ, ಹದಿನೆಂಟನೇ ತಾರೀಕು ಒಳ್ಳೆಯದದ, ಇಪ್ಪತ್ತನೇ ತಾರೀಕು ಒಳ್ಳೆಯದದ, ಇಪ್ಪತ್ತೆರಡನೇ ತಾರೀಕು ಒಳ್ಳೆಯದದ, ಇಪ್ಪತ್ತ್ನಾಲ್ಕನೇ ತಾರೀಕು ಕೂಡ ಬಹಳನೇ ಒಳ್ಳೆಯದದ. ಈ ಮುಹೂರ್ತದಲ್ಲಿ ನೀವು ಉಡಿ ತುಂಬೋದು ಅಂದರೆ ತವ್ರ ಮನೆ ಕುಬಸ, ಅತ್ತೆ ಮನೆ ಸೀಮಂತ, ನಾಮಕರಣ, ಅನ್ನಪ್ರಾಶನ ಎಲ್ಲವೂ ಮಾಡಬಹುದು. ಇನ್ನು ಮೊದಲೇ ಸಲ ನಾವು ಕೂದಲನ್ನು ತೆಗೆಸ್ತೀವಿ ಮಕ್ಕಳಿಗೆ, ಅದಕ್ಕೆ ಜಾವಳ ಅಂತ ಹೇಳ್ತೀವಿ. ಈ ಜಾವಳ ಕಾರ್ಯಕ್ರಮವನ್ನು ನಾವು, ಜಾವಳ ಅಂತಂದರೆ ಗಂಡು ಮಗುವಿಗೆ ಕೂದಲವನ್ನು ತೆಗಿತೇವಲ್ಲ, ಅದಕ್ಕೆ ಜಾವಳ ಅಂತ ಹೇಳ್ತೇವೆ. ಈ ಕೆಲವರಲ್ಲಿ ಕೆಲವು ಕೆಲವರಲ್ಲಿ ಬೇರೆ ಬೇರೆ ಪದ್ಧತಿಗಳಿರ್ತದೆ. ಆದರೆ ಆ ಯಾವುದೇ ಜಾತಿ ಇರಲಿ, ಒಂದು ಶುಭ ಮುಹೂರ್ತವನ್ನು ನೋಡಿಯೇ ಪ್ರಥಮ ಮಗುವಿನ ಪ್ರಥಮ ಕೂದಲನ್ನು ತೆಗಿಬೇಕು. ಅದಕ್ಕಾಗಿ ಅದಕ್ಕೆ ಜಾವಳ ಕಾರ್ಯಕ್ರಮ ಅಂತ ಹೇಳ್ತೇವೆ. ಅಂದರೆ ಅದನ್ನು ಹುಟ್ಟಿದ ಆ ತಿಂಗಳಲ್ಲಿ ಅಂದರೆ ಸಮಮಾಸದಲ್ಲಿ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಆರು ತಿಂಗಳಲ್ಲಿ ಮಾಡ್ಬೋದು, ಎಂಟು ತಿಂಗಳಲ್ಲಿ ಮಾಡ್ಬೋದು, ಹತ್ತನೇ ತಿಂಗಳಲ್ಲಿ ಮಾಡ್ಬೋದು, ಅಥವಾ ಹನ್ನೆರಡನೇ ತಿಂಗಳಲ್ಲಿ. ಅಕಸ್ಮಾತ್ ವರ್ಷದೊಳಗೆ ನೀವು ಮಾಡಲಿಲ್ಲ ಅಂದರೆ ಮೂರನೇ ವರ್ಷದಲ್ಲಿ ಜಾವಳವನ್ನು ಮಾಡಬೇಕಾಗ್ತದೆ. ಈಗ ಜಾವಳಕ್ಕೆ ಮುಹೂರ್ತವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಎರಡನೇ ತಾರೀಕು. ಈಗಾಗಲೇ ನಾನು ಈ ತಾರೀಕಿಗೆ ವಿಶೇಷತೆ ಏನದ ಅನ್ನೋದು ಮೊದಲು ಮೊದಲು ಮುಹೂರ್ತದಲ್ಲಿ ತಿಳಿಸ್ಕೊತ ಬಂದೇನಿ. ಈಗ ತಾರೀಕಷ್ಟೇ ಹೇಳ್ತಾ ಹೋಗ್ತೀನಿ. ಎರಡನೇ ತಾರೀಕು, ಮೂರನೇ ತಾರೀಕು, ಹದಿನಾರನೇ ತಾರೀಕು, ಹದಿನೇಳನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಈ ಎಲ್ಲ ತಾರೀಕುಗಳು ವಿಶೇಷವಾಗಿರುವಂಥ ಯೋಗಗಳು ಮಗುವಿಗೆ ಜಾವಳ ತೆಗೆಸ್ಲಿಕ್ಕೆ.
ಇನ್ನು ಮಕ್ಕಳಿಗೆ ಅಕ್ಷರಾಭ್ಯಾಸಕ್ಕೆ ಅಕ್ಷರಾಭ್ಯಾಸಕ್ಕೂ ಕೂಡ ನಾವು ಶುಭ ಮುಹೂರ್ತವನ್ನು ನೋಡಿಯೇ ಮಕ್ಕಳಿಗೆ ಅಭ್ಯಾಸವನ್ನು ಮಾ ಶುರು ಮಾಡಿಸ್ಬೇಕು. ಯಾಕಂದರೆ ಪ್ರಾರಂಭದಲ್ಲಿ ಶುಭ ಇದ್ದಾಗ ಅಂತ್ಯವು ಶುಭವನ್ನೇ ನಮಗೆ ಕಾಣ್ತೇವೆ. ಅದಕ್ಕಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಶುಭ ಮುಹೂರ್ತವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಮೂರನೇ ತಾರೀಕು, ಈಗಾಗಲೇ ಮೂರನೇ ತಾರೀಕು ಬಹಳ ಒಳ್ಳೆಯದದ, ಅದ್ರ ಬಗ್ಗೆ ಪೂರ್ಣ ವಿವರವಾಗಿ ಮೊದಲೇ ಮುಹೂರ್ತದಲ್ಲಿ ಹೇಳ್ಕೊತ ಬಂದೇನಿ. ಮೂರನೇ ತಾರೀಕು, ಏಳನೇ ತಾರೀಕು, ಹದಿನಾರನೇ ತಾರೀಕು, ಹದಿನೇಳನೇ ತಾರೀಕು ಇವೆಲ್ಲವೂ ಮುಹೂರ್ತಗಳು ಒಳ್ಳೆಯ ಅತ್ಯಂತ ಶುಭ ಫಲವನ್ನು ನಮಗೆ ತಂದುಕೊಡ್ತದೆ. ಇನ್ನು ಗೃಹ ಪ್ರವೇಶ ಆಗಿರ್ಬೋದು, ಒಂದು ಮನೆ ಬಿಟ್ಟು ಇನ್ನೊಂದು ಬಾಡಿಗೆ ಮನೆಗೆ ಹೋಗೋದಾಗಿರ್ಬೋದು, ಈ ರೀತಿಯಾಗಿ ಅಂಗಡಿ ಪ್ರಾರಂಭ ಮಾಡೋರಾಗಿರ್ಬೋದು, ವಿಶೇಷವಾದ ಮುಹೂರ್ತಗಳನ್ನು ಕೊಡ್ತೀನಿ. ಆ ಮುಹೂರ್ತದಲ್ಲಿ ನೀವು ಮಾಡ್ಬೋದು. ಮೊದಲನೇದಾಗಿ ಎರಡನೇ ತಾರೀಕು, ಈಗಾಗಲೇ ಈ ತಾರೀಕಿನ ಬಗ್ಗೆ ವಿಸ್ತಾರವಾಗಿ ಮೊದಲೇ ಮುಹೂರ್ತಗಳಲ್ಲಿ ಹೇಳ್ಬಿಟ್ಟೇನಿ. ಎರಡನೇ ತಾರೀಕು ನಮಗೆ ಅತ್ಯಂತ ಶುಭಾದ ಎರಡನೇ ತಾರೀಕು ಉತ್ತರ ಭಾದ್ರಪದ ನಕ್ಷತ್ರ, ಶಿವ ಉಭರವು ಸಿದ್ಧ ಯೋಗ ಅಂತ ಅಂದರೆ ಶಿವನಂತರ ಸಿದ್ಧಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಆ ದಿವಸ ಚಂದ್ರ ಮೀನ ರಾಶಿಯಲ್ಲಿರ್ತಾನೆ. ಎರಡನೇ ತಾರೀಕು ಅತ್ಯಂತ ಶುಭ ಅದ ಅಂಥೇಳಿ. ನಂತರ ಮೂರನೇ ತಾರೀಕು ಬಹಳನೇ ಶುಭ ಆದ ಮೂರನೇ ತಾರೀಕು ಕೂಡ ಷಷ್ಠಿ ತಿಥಿ ಸೋಮವಾರ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಬಹಳನೇ ಶುಭಯೋಗ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಮೂರನೇ ತಾರೀಕು ಮಾಘ ಶುದ್ಧ ಷಷ್ಠಿ ತಿಥಿ ಸೋಮವಾರ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಕುಂಭಲಗ್ನ ಪ್ರಾ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ನಾಲ್ಕನೇ ತಾರೀಕು ಮಾಘ ಶುದ್ಧ ಸಪ್ತಮಿ ಮಂಗಳವಾರ ಬೆಳಗ್ಗೆ ಏಳು ಗಂಟೆ ಐವತ್ತೊಂದು ನಿಮಿಷದಿಂದ ಒಂದು ಗಂಟೆಯವರೆಗೆ ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷಕ್ಕೆ ಕುಂಭಲಗ್ನ ಇರ್ತದೆ. ನಂತರ ಮಧ್ಯಾಹ್ನದವರೆಗೆ ನಮಗೆ ವೃಷಭ ಲಗ್ನ ಪ್ರಾಪ್ತಿಯಾಗ್ತದೆ. ಮುಂದಿನ ಒಂದು ಶುಭಯೋಗ ಏಳನೇ ತಾರೀಕು ಮಾಘ ಶುದ್ಧ ದಶಮಿ ಶುಕ್ರವಾರ ದಿವಸ ಎಂಟುವರೆಗೆ ಬೆಳಗ್ಗೆ ಎಂಟುವರೆಗೆ ಗೃಹ ಪ್ರವೇಶ ಮಾಡಬೇಕು ಕುಂಭಲಗ್ನದಲ್ಲಿ. ನಂತರ ಸಾಯಂಕಾಲದವರೆಗೆ ನಮಗೆ ಮತ್ತೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಮತ್ತೊಂದು ಮುಹೂರ್ತ, ಅದು ಮತ್ತೆ ಕುಂಭಲಗ್ನ ಪ್ರಾಪ್ತಿ ಆಗ್ಲಿಕತ್ತದ. ಹತ್ತನೇ ತಾರೀಕು ತ್ರಯೋದಶಿ ಸೋಮವಾರ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಅದು ಬಿಟ್ಟರೆ ಹದಿನೈದನೇ ತಾರೀಕು ಮಾಘ ಕೃಷ್ಣ ಪಕ್ಷ ತೃತೀಯ ತಿಥಿ ಶನಿವಾರ ದಿವಸ ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಅದು ಬಿಟ್ಟರೆ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದಿಂದ ನಮಗೆ ಕನ್ಯಾಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಹದಿನಾರನೇ ತಾರೀಕು ಮಾಘ ಕೃಷ್ಣ ಪಕ್ಷ ಚತುರ್ಥಿ ರವಿವಾರ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ, ಅಂದರೆ ಏಳು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಎಂಟು ಗಂಟೆ ಹದಿನೈದು ನಿಮಿಷದವರೆಗೆ ಗೃಹ ಪ್ರವೇಶದ ಮುಹೂರ್ತ ಅದ. ನಂತರ ಹದಿನೇಳನೇ ತಾರೀಕು ಮಾಘ ಕೃಷ್ಣ ಪಂಚಮಿ ತಿಥಿ ಸೋಮವಾರ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತು ನಿಮಿಷದಿಂದ ಎಂಟು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಅದು ಕೂಡ ನಮಗೆ ಒಳ್ಳೆಯ ಮುಹೂರ್ತ, ಕುಂಭಲಗ್ನ ಪ್ರಾಪ್ತಿಯಾಗಲಿರ್ತದ. ಹದಿನೆಂಟನೇ ತಾರೀಕು ಮಾಘ ಕೃಷ್ಣ ಷಷ್ಠಿ ಮಂಗಳವಾರ ಏಳು ಗಂಟೆ ಹದಿನೆಂಟು ನಿಮಿಷಕ್ಕೆ ಕುಂಭಲಗ್ನ ನಮಗೆ ಪ್ರಾಪ್ತಿಯಾಗಲಿಕ್ಕತ್ತದ. ನಂತರ ಹತ್ತೊಂಬತ್ತನೇ ತಾರೀಕು ಮಾಘ ಕೃಷ್ಣ ಸಪ್ತಮಿ ಬುಧವಾರ ಏಳು ಗಂಟೆ ನಲವತ್ತೇಳು ನಿಮಿಷಕ್ಕೆ ಗೃಹ ಪ್ರವೇಶ ಮುಹೂರ್ತ ಕುಂಭಲಗ್ನದಲ್ಲಿ ಪ್ರಾಪ್ತಿಯಾಗಲಿಕ್ಕತ್ತದ. ಇಪ್ಪತ್ತೊಂದನೇ ತಾರೀಕು ಮಾಘ ಕೃಷ್ಣ ಅಷ್ಟಮಿ ತಿಥಿ ಶುಕ್ರವಾರ ಏಳು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಅಲ್ಲಿ ಅಲ್ಲಿಂದ ಹಿಡಿದು ಅಂದರೆ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಕುಂಭಲಗ್ನ ಪ್ರಾಪ್ತಿಯಾಗಲಿಕ್ಕತ್ತದ. ಇನ್ನು ಮುಂದೆ ಕೊನೆಯ ಮುಹೂರ್ತ ಇಪ್ಪತ್ತ್ಮೂರನೇ ತಾರೀಕು ಮಾಘ ಶು ಮಾಘ ಕೃಷ್ಣ ದಶಮಿ ರವಿವಾರ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಕುಂಭಲಗ್ನ ಪ್ರಾಪ್ತಿಯಾಗಲಿಕ್ಕತ್ತದ. ಆ ಸಮಯದಲ್ಲಿ ಗೃಹ ಪ್ರವೇಶವನ್ನು ಮಾಡ್ಬೋದು. ಇನ್ನು ಹೊಸ ಮನೆ ಗೃಹ ಪ್ರವೇಶ ಮಾಡೋರು ಸ್ವಲ್ಪ ಯೋಚನೆ ಮಾಡಿರಿ. ನಿಮ್ಮ ಒಂದು ಮುಹೂರ್ತವನ್ನು, ನಾ ಹೇಳಿದ ಮುಹೂರ್ತ ಎಲ್ಲ ಒಳ್ಳೇದಿರ್ತದೆ, ಆದರೂ ಕೂಡ ಈಗ ನಾವು ಕೆಲವೊಂದು ಬಾಗಿಲವನ್ನು ಯಾವ ದಿಕ್ಕಿಗೆ ಇಟ್ಕೊಂಡೇವಿ, ಪೂರ್ವಕ್ಕೋ ಪಶ್ಚಿಮಕ್ಕೋ ದಕ್ಷಿಣಕ್ಕೋ ಉತ್ತರಕ್ಕೋ, ಈ ಯಾವ ರೀತಿ ಬಾಗಿಲ ಅದ ಆಯಾ ತಿಥಿಗಳ ಅಂದರೆ ಅವಕ್ಕೆ ಕೆಲವೊಂದು ಮುಹೂರ್ತ ಇರ್ತಾವೆ. ಆ ಮುಹೂರ್ತದಲ್ಲಿಯೇ ನಾವು ಗೃಹ ಪ್ರವೇಶವನ್ನು ಮಾಡಬೇಕಾಗ್ತದೆ. ಈ ಉತ್ತರ ದಿಕ್ಕಿಗೆ ಮೋ ಅಂದರೆ ಉತ್ತರ ದಿಕ್ಕಿನವರು ಇದೇ ಒಂದು ಸಮಯದಲ್ಲಿ ಮಾಡಬೇಕು ಅಂಥೇಳಿ ವಾ ನಮ್ಮ ಶಾಸ್ತ್ರದಲ್ಲಿಯೇ ಹೇಳ್ತಾರೆ. ಕೆಲವೊಂದು ಆಯಾ ದಿಕ್ಕಿನ ಬಾಗಿಲಿಗೆ ಕೆಲವೇ ಮುಹೂರ್ತಗಳು ಇರ್ತದೆ. ಆ ಮುಹೂರ್ತದಲ್ಲಿ ಮಾಡಿದಾಗ ನಮಗೆ ಶುಭವನ್ನು ತಂದು ಕೊಡ್ತದೆ. ಯಾಕಂದರೆ ಅವೆಲ್ಲವೂ ನಮಗೆ ವಾಸ್ತು ಪುರುಷನ ಮೇಲೆ ಅವಲಂಬನೆ ಇರ್ತದೆ. ಅದಕ್ಕಾಗಿ ನಾವು ಮನೆ ಇಷ್ಟೆಲ್ಲ ಕಷ್ಟಪಟ್ಟು ಮನೆಯನ್ನು ಕಟ್ಟಿಸ್ತೀವಿ, ಆ ಮನೆಯಲ್ಲಿ ನಾವು ಸುಖ ಸಂತೋಷದಿಂದ ಬಾಳಬೇಕು ಅಂದರೆ ಕೆಲವೇ ಕೆಲವು ಕೆಲವೊಂದು ವಾಸ್ತುಗಳನ್ನು ಅಳವಡಿಸ್ಕೊಳ್ಬೇಕು. ನಾ ಹೇ ನನ್ನ ನಾ ವಾಸ್ತು ಅಂದರೆ ಪೂರ್ಣ ಹೆಜ್ಜೆ ಕಿತ್ತು ಕಿತ್ತಿಟ್ಟರೆ ವಾಸ್ತು ಅಂತಲ್ಲ, ಕೆಲವು ವಾಸ್ತುಗಳವ, ಅವುಗಳನ್ನು ಶಾಸ್ತ್ರದ ಪ್ರಕಾರ ಕೆಲವು ವಾಸ್ತುಗಳ ಅವ, ಅವುಗಳನ್ನು ಪಾಲಿಸಲೇಬೇಕು. ಅಂದಾಗಲೇ ಮಾತ್ರ ಮಾತ್ರ ಆ ಮನೆಯಲ್ಲಿ ನಾವು ಸುಖದಿಂದ ಬಾಳಲಿಕ್ಕೆ ಸಾಧ್ಯ ಅದ. ಈ ಗೃಹ ಪ್ರವೇಶದ ಮುಹೂರ್ತಗಳನ್ನ ಹೇಳಿದೆಲ್ಲ, ಅದರಲ್ಲಿ ಬಾಡಿಗೆಗೆ ಮನೆಗೆ ನೀವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ಬೋದು. ಇದೇ ಮುಹೂರ್ತಗಳನ್ನ ನೋಡಿಕೊಂಡು ನೀವು ಹೋಗಬೇಕಾಗ್ತದೆ. ಸಮಯ ಕೂಡ ಅದರ ಜೊತೆನೇ ಹೇಳೀನಿ. ಇನ್ನು ವಾಹನ ಖರೀದಿಗೆ ಮುಹೂರ್ತಗಳನ್ನ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಫೆಬ್ರವರಿ ತಿಂಗಳಲ್ಲಿ ವಾಹನ ಖರೀದಿ ಯಾವ ಯಾವ ಮುಹೂರ್ತಗಳವ, ಅದರ ವಿಶೇಷತೆ ಏನು ಅಂತ ತಿಳಿಸ್ತಾ ಹೋಗ್ತೀನಿ. ಸಮಯ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಆ ಸಮಯದಲ್ಲಿ ನೀವು ವಾಹನ ಬುಕ್ಕನ್ನು ಮಾಡ್ಬೋದು, ಖರೀದಿ ಮಾಡ್ಬೋದು ಅಥವಾ ಬುಕ್ ಮಾಡ್ಬೋದು. ಸಮಯನ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಫೆಬ್ರವರಿ ಎರಡನೇ ತಾರೀಕು ಬಹಳನೇ ಶುಭ ಅಂತ ಹೇಳ್ತೀನಿ. ಆ ದಿನ ನಮಗೆ ರವಿವಾರ, ಎರಡನೇ ತಾರೀಕು ರೇವತಿ ನಕ್ಷತ್ರ, ಪಂಚಮಿ ತಿಥಿ, ನಂತರ ಷಷ್ಠಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಯಾವ ಸಮಯದಲ್ಲಿ ಮಾಡಿದರೆ ಒಳ್ಳೆಯದು ಅಂತಂದರೆ ಹನ್ನೊಂದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತು ನಿಮಿಷದವರೆಗೆ ನಮಗೆ ಅತ್ಯಂತ ಶುಭ ಮುಹೂರ್ತವನ್ನು ತಂದುಕೊಡ್ಲಿಕತ್ತದ. ಆ ಸಮಯದಲ್ಲಿ ನೀವು ವಾಹನ ಖರೀದಿ ಆಗಿರ್ಬೋದು, ಬುಕ್ ಮಾಡೋದಾಗಿರ್ಬೋದು ಮಾಡ್ಬೋದು. ಇನ್ನು ಎರಡನೇ ಮುಹೂರ್ತ ಮೂರನೇ ತಾರೀಕು, ಆ ದಿನ ನಮಗೆ ರೇವತಿ ನಕ್ಷತ್ರ ಷಷ್ಠಿ ತಿಥಿಯಲ್ಲಿ ಪ್ರಾಪ್ತಿಯಾಗ್ಲಿಕತ್ತದ. ಬೆಳಗ್ಗೆ ಆರು ಗಂಟೆ ನಲವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹತ್ತು ಗಂಟೆವರೆಗೆ ನಿಮಗೆ ಶುಭ ಮುಹೂರ್ತ ಅದ. ಆ ಸಮಯದಲ್ಲಿ ನೀವು ಖರೀದಿ ಮಾಡ್ಬೋದು, ಬುಕ್ಕನ್ನು ಮಾಡ್ಬೋದು. ಇನ್ನು ಮೂರನೇ ಮುಹೂರ್ತ ಆರನೇ ತಾರೀಕು ಬೃಹಸ್ಪತಿ ವಾಸರಹ ಅಂತಂದರೆ ಗುರುವಾರ ದಿವಸ ನಮಗೆ ರೋಹಿಣಿ ನಕ್ಷತ್ರ, ನಂತರ ಮೃಗಶಿರ ನಕ್ಷತ್ರ ಪ್ರಾಪ್ತಿಯಾಗ್ಲಿಕ್ಕತ್ತದ, ದಶಮಿ ತಿಥಿ. ಈ ವಾಹನ ಖರೀದಿಗೆ ವಿಶೇಷ ಏನು ಅಂದರೆ ಇದನ್ನು ನಾವು ಚರ ಆಸ್ತಿ ಅಂತ ಹೇಳ್ತೀವಿ. ಚರ ಆಸ್ತಿ ಅಂತಂದರೆ ಅದಕ್ಕಾಗಿ ನಮಗೆ ಇಂತಹದ್ದೇ ನಕ್ಷತ್ರಗಳು ಇರಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದರ ಪ್ರಕಾರನೇ ಮುಹೂರ್ತಗಳನ್ನು ತೆಗಿಬೇಕಾಗ್ತದೆ. ಅದಕ್ಕೆ ವಾಹನಕ್ಕೆ ಮುಂದಿನ ಮುಹೂರ್ತವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಏಳನೇ ತಾರೀಕು ಶುಕ್ರವಾರ, ಅದು ಕೂಡ ನಮಗೆ ಶುಭವನ್ನು ತಂದುಕೊಡ್ಲಿಕ್ಕತ್ತದ. ಆ ದಿವಸ ಮೃಗಶಿರ ನಕ್ಷತ್ರ, ದಶಮಿ ತಿಥಿ, ನಂತರ ಏಕಾದಶಿ ತಿಥಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ಆ ದಿನ ಸಮಯ ಆರು ಗಂಟೆ ನಲವತ್ತೈದು ನಿಮಿಷದಿಂದ ಬೆಳಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷದಿಂದ ಮಧ್ಯಾಹ್ನ ಎರಡೂವರೆ ಅಂದರೆ ಎರಡು ಗಂಟೆ ನಲವತ್ತೈದು ನಿಮಿಷದವರೆಗೆ ನಮಗೆ ಅತ್ಯಂತ ಶುಭವಾದ ಆ ಸಮಯದವರೆಗೆ ನೀವು ಸಮಯ ನೋಡಿಕೊಂಡು ಬುಕ್ ಮಾಡೋದಾಗಲಿ ಖರೀದಿ ಮಾಡೋದಾಗಲಿ ಮಾಡ್ಬೋದು. ಫೆಬ್ರವರಿ ಒಂಬತ್ತನೇ ತಾರೀಕು ರವಿವಾರ, ಅದು ಕೂಡ ಬಹಳ ಒಳ್ಳೆಯದು. ಪುನರ್ವಸು ನಕ್ಷತ್ರ, ತ್ರಯೋದಶಿ ತಿಥಿ ನಮಗೆ ಪ್ರಾಪ್ತಿಯಾಗ್ಲಿಕ್ಕತ್ತದ. ಒಂಬತ್ತನೇ ತಾರೀಕು ಕೂಡ ಬಹಳನೇ ಒಳ್ಳೆಯದ. ಸಮಯ ಬೆಳಗ್ಗೆ ಆರು ಗಂಟೆ ನಲವತ್ತು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆವರೆಗೆ ಬಹಳನೇ ಒಳ್ಳೆಯದು. ಇನ್ನು ಫೆಬ್ರವರಿ ಹದಿನಾರನೇ ತಾರೀಕು, ಅದು ಕೂಡ ರವಿವಾರ ದಿವಸ ಬಂದದ. ಹಸ್ತ ನಕ್ಷತ್ರ ಜೊತೆಗೆ ಆ ದಿನ ನಮಗೆ ಚಿತ್ರ ನಕ್ಷತ್ರ ಕೂಡ ಪ್ರಾಪ್ತಿಯಾಗ್ಲಿಕ್ಕತ್ತದ. ಪಂಚಮಿ ತಿಥಿಯಲ್ಲಿ ಸಮಯ ಹೇಳ್ತೀನಿ, ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತು ನಿಮಿಷದಿಂದ ಸಾಯಂಕಾಲ ಏಳು ಗಂಟೆವರೆಗೆ ನಿಮಗೆ ಅತ್ಯಂತ ಶುಭ ಮುಹೂರ್ತವನ್ನು ಪ್ರಾಪ್ತಿಯಾಗ್ಲಿಕ್ಕತ್ತದ. ಇನ್ನು ಹದಿನೇಳನೇ ತಾರೀಕು ಕೂಡ ಒಳ್ಳೆಯದದ. ಹದಿನೇಳನೇ ತಾರೀಕು ಸೋಮವಾರ ಚಿತ್ರ ನಕ್ಷತ್ರ, ನಂತರ ಸ್ವಾತಿ ನಕ್ಷತ್ರ ಪ್ರಾಪ್ತಿಯಾಗ್ಲಿಕ್ಕತ್ತದ. ಪಂಚಮಿ ತಿಥಿ ಜೊತೆಗೆ ಷಷ್ಠಿ ತಿಥಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ಸಮಯ ಬೆಳಗ್ಗೆ ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಅದು ಕೂಡ ಶುಭಾದ ಮಾಡ್ಬೋದು. ಮಧ್ಯದಲ್ಲಿ ಈ ರಾಹು ಕಾಲ ಬಂದರೂ ಕೂಡ ನಾವು ಯಾವುದೇ ಶುಭ ಸಮಯದಲ್ಲಿ ಪ್ರ ಕಾರ್ಯವನ್ನು ಆರಂಭ ಮಾಡಿದಾಗ ಮಧ್ಯ ಯಾವುದೇ ಗುಳಿ ಕಾಲ ಆಗಿರ್ಬೋದು ಅಥವಾ ರಾಹು ಕಾಲ ಬಂದರೂ ಕೂಡ ಅವು ಯಾವ ದೋಷ ನಮಗೆ ತಟ್ಟುವುದಿಲ್ಲ. ನಾವು ಪ್ರಾರಂಭ ಏನಿರ್ತದಲ್ಲ ಶುಭ ಲಗ್ನದಲ್ಲಿ ಪ್ರಾರಂಭ ಮಾಡಿಬಿಡಬೇಕು. ಮಧ್ಯದಲ್ಲಿ ಏನು ಬಂದರೂ ದೋಷ ಇಲ್ಲ.
ಇನ್ನು ಕೊನೆಯದಾಗಿ ಇಪ್ಪತ್ತನೇ ತಾರೀಕು, ಅದು ಕೂಡ ಶುಭ ಆದ ಇಪ್ಪತ್ತನೇ ತಾರೀಕು ಬೃಹಸ್ಪತಿ ವಾಸರಹ ಅಂತಂದರೆ ಮತ್ತೆ ಗುರುವಾರ. ಆ ದಿನ ನಮಗೆ ಅನುರಾಧ ನಕ್ಷತ್ರ, ಅಷ್ಟಮಿ ತಿಥಿ ಪ್ರಾಪ್ತಿಯಾಗಲಿರ್ತದೆ. ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷದಿಂದ ನಮಗೆ ಮಧ್ಯಾಹ್ನ ಅಲ್ಲಿವರೆಗೂ ಕೂಡ ನಾಲ್ಕು ಗಂಟೆವರೆಗೂ ಕೂಡ ಅದು ಕೂಡ ಶುಭವನ್ನು ತಂದುಕೊಡ್ತಾ ಇದೆ. ಇದು ವಾಹನ ಖರೀದಿಗೆ ಅಥವಾ ವಾಹನ ಬುಕ್ ಮಾಡಲಿಕ್ಕಾಗಿರ್ಬೋದು ಮುಹೂರ್ತಗಳನ್ನು ನಾನು ನಿಮಗೆ ಹೇಳ್ಕೊಟ್ಟೇನಿ. ಇನ್ನು ಇಷ್ಟರಲ್ಲೇ ಸೂರ್ಯದೇವರು ಕುಂಭ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಕುಂಭ ರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ಬಹಳಷ್ಟು ಜನರ ಜೀವನದಲ್ಲಿ ಬದಲಾವಣೆಯನ್ನು ತರ್ತದೆ. ಏನೇನು ಬದಲಾವಣೆ ತರ್ತದೆ, ಈ ದ್ವಾದಶ ರಾಶಿ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರ್ತಾರೆ ಅನ್ನೋದಕ್ಕೆ ನಾನು ಮೊದಲೇದಾಗಿಯೇ ನಿಮಗೆ ಪೂರ್ವದಲ್ಲಿಯೇ ವಿಡಿಯೋಗಳನ್ನು ಹಾಕ್ತೀನಿ. ಆ ರೀತಿಯಾಗಿ ಸರಳ ಪರಿಹಾರಗಳನ್ನ ಕೂಡ ಹೇಳ್ತೀನಿ. ಆ ರೀತಿ ಮಾಡಿಕೊಂಡ್ರೆ ಸಾಕು. ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.